RSS ಅಂದ್ರೆ ಬ್ರಾಹ್ಮಣರ ಸಂಘ ಅಂತಾನೆ ಅಲ್ಲಿ ಬ್ರಾಹ್ಮಣರು ಇದಾರ ಯಾರಿದ್ದಾರೆ ಅನ್ನೋದು ಹೊರಗಡೆಯವ್ರಿಗೂ ಗೊತ್ತೇ ಇಲ್ಲ. ಮೊದಲನೇದಾಗಿ ಅವ್ರ ಜಾತಿ ಕೇಳಲ್ಲ. ಹೆಚ್ಚು ಬ್ಯಾಕ್ವರ್ಡ್ಸೇ ಇದ್ದಾರೆ ಅಲ್ಲಿ. ದಲಿತರು ಇದ್ದಾರೆ, ದಲಿತರು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. Congress ಅಲ್ಲಿ ಎಷ್ಟು ಅಸ್ಪೃಶ್ಯತೆ ಇದೆಯೋ ಅದಕ್ಕಿಂತ ಬಹಳ ಇಲ್ಲಿ ಕಡಿಮೆ ಇದೆ ಅಂತ ಅಷ್ಟೇ ಹೇಳಬಲ್ಲೆ ನಾನು. ಇಲ್ಲವೇ ಇಲ್ಲ ಅಂತ ನಾನು ಹೇಳಕ್ಕಾಗಲ್ಲ.
ಗೊತ್ತಾಯ್ತು.
ಯಾಕೆಂದ್ರೆ ಎಷ್ಟೋ ಜನ Congress ನಿಂದ ಬಂದವರೇ, ದಳದಿಂದ ಬಂದವರೇ, ಪ್ರಾಕ್ಟೀಸಸ್ ಎಲ್ಲೋಗುತ್ತೆ. ಬಾಬಾ ಸಾಹೇಬರನ್ನ BJP ಅನುಸರಿಸ್ತಾ ಬಂದಿದೆ. ಒಂದೇ ಸಾರಿ ಜನರಿಗೆ ಅದನ್ನ ಅರ್ಥ ಮಾಡಿಸ್ಲಿಕ್ಕೆ ಅವ್ರಿಗಾಗಿಲ್ಲ, ಅಥವಾ ಒಂದೇ ಸಾರಿ ಅರ್ಥ ಮಾಡಿಸ್ಲಿಕ್ಕೆ ಅವ್ರು ಹೋಗ್ಲಿಲ್ಲ. ದಲಿತರನ್ನ ದೂರ ಇಟ್ಟು ದೇಶ ಕಟ್ಟಕ್ಕಾಗ್ಲಿ ಸಮಾಜ ಕಟ್ಟಕ್ಕಾಗ್ಲಿ ಆಗೋದಿಲ್ಲ. ಎಲ್ಲರೂ ಬೇಕು. ಇವತ್ತೇನಂತಂದ್ರೆ ವೋಟ್ ಬ್ಯಾಂಕ್ನ ಕಾರಣದಿಂದಾಗಿ ಇವೆಲ್ಲನೂ ನಡ್ಕೊಂಡು ಹೋಗ್ತಾ ಇವೆ. ಇದು ತುಂಬಾ ದಿವಸ ನಡೆಯೋದಿಲ್ಲ. ಯಾಕಂತಂದ್ರೆ ಪ್ರತಿಯೊಬ್ಬನಿಗೂ ಅವನದೇ ಹಕ್ಕು ಕರ್ತವ್ಯಗಳಿದೆ, ಅದನ್ನು ಮಾಡಬೇಕು.
40 ವರ್ಷ Congress ನಲ್ಲಿ ಇದ್ದದ್ದು ನಿಮ್ಮ ಒಂದು ಸಮಯ ವ್ಯರ್ಥದ ಸಂದರ್ಭ ಅಂತ ಭಾವಿಸ್ತೀರಾ? ಬಹುತೇಕವಾಗಿ BJPಯನ್ನು RSSನ್ನು ಮೇಲ್ವರ್ಗದ ಅಥವಾ ಒಂದು ಲಾಗಾಯತಿನಿಂದಲೂ, ಅದು ದಲಿತ ಸಾಹಿತ್ಯದಿಂದ ಹಿಡಿದು ಸಂಸ್ಕೃತಿಯವರೆಗೂ ಅವರ ಒಂದು ರೀತಿಯಲ್ಲಿ ಅದು ಅಸ್ಪೃಶ್ಯದ ಒಂದು ಭಾಳ ದೊಡ್ಡ ಒಂದು ಅದನ್ನು ಕಾದಿಟ್ಟಂಥ ಕ್ಷೇತ್ರ ಅನ್ನುವ ರೀತಿಯಲ್ಲೇ ಅದನ್ನು ನೋಡ್ಕೊಂಡು ಬರ್ತಾಯಿದೆ. ನೀವೀಗ ಹೇಳುವ, ನೀವು ಅನುಭವದ ಮೂಲಕ ಕಾಣಿಸುವ ಸ್ಥಿತಿ ಒಳಗೆ ಅದು ಬೇರೆ ಥರ ಇದೆ ಅಂತ ನಾವು ಭಾವಿಸ್ತೇವೆ. ನಿಜವಾಗಿಯೂ RSS ಮತ್ತು BJP ಒಳಗಡೆ ದಲಿತರ ಬಗ್ಗೆ ಇರುವ ಮನೋಭಾವ ಏನು?
ನಾನು ಮೊದಲು RSS ಬಗ್ಗೆ ಹೇಳ್ತೇನೆ. RSS ಅಂದ್ರೆ ಬ್ರಾಹ್ಮಣರ ಸಂಘ ಅಂತಾನೆ ಇದ್ದು.
ಹೌದು, ಈಗಲೂ ಅದೇ Congress ನವರು ಅದೇ ಇಟ್ಕೊಂಡೇ ಬೈತಾರೆ.
ಅಲ್ಲ, ಅಲ್ಲಿ ಬ್ರಾಹ್ಮಣರು ಇದಾರ ಯಾರಿದ್ದಾರೆ ಅನ್ನೋದು ಹೊರಗಡೆಯವ್ರಿಗೂ ಗೊತ್ತೇ ಇಲ್ಲ.
ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ ಅಂದ್ರೆ, ಮೊದಲನೇದಾಗಿ ಅವ್ರ ಜಾತಿ ಕೇಳಲ್ಲ. ಹೆಚ್ಚು ಬ್ಯಾಕ್ವರ್ಡ್ಸೇ ಇದ್ದಾರೆ ಅಲ್ಲಿ. ಬ್ರಾಹ್ಮಣರು ಇಲ್ಲದೇ ಇಲ್ಲ, ಬ್ರಾಹ್ಮಣರು ಇದ್ದಾರೆ, ದಲಿತರು ಇದ್ದಾರೆ. ದಲಿತರು ಯಾರು ಅಂತ ಯಾರಿಗೂ ಗೊತ್ತೇ ಇಲ್ಲ. ಯಾಕೆ ಅಂದ್ರೆ ಅಲ್ಲಿ ಜಾತಿ ಕೇಳಲ್ಲ. ಇದು ನನಗೆ ಬಹಳ ಜನರು ಹೇಳಿದ್ರು, ನನಗೆ ನಂಬಿಕೆ ಇರಲಿಲ್ಲ. ಬಟ್ ನನ್ನ ಒಡಂಬಡಿಕೆ ಪ್ರಾರಂಭ ಆದಮೇಲೆ ನನಗೆ ಅದು ಅನಿಸಿದ್ದು ಅಲ್ಲಿ ಜಾತಿ ಕೇಳಲ್ಲ ಅಂತ. ಇದೇ ಪರಿಸ್ಥಿತಿ BJP ಇಲ್ಲಿ ಇದೆಯಾ ಅಂತ ನೀವು ಕೇಳಿದ್ರೆ ಇಲ್ಲಿ 100ಕ್ಕೆ 100 ಅಷ್ಟೇ ಅದೇ ರೀತಿ ಇಲ್ಲಿ ಇರಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ವ್ಯವಸ್ಥೆ ಇರೋದೇ ಜಾತಿ ಮೇಲೆ, ರಾಜಕೀಯ ವ್ಯವಸ್ಥೆ ಇರೋದೇ ಜಾತಿ ಮೇಲೆ.
ಜಾತಿ ಮೇಲೆ. ನೀವು
ಅದರಿಂದ ಆ ಜಾತಿಗಳು ಸ್ವಲ್ಪ ನಡೀತದೆ. Congress ಲ್ಲಿ ಎಷ್ಟು ಅಸ್ಪೃಶ್ಯತೆ ಇದೆಯೋ, Congress ಪಕ್ಷದ ಒಳಗಡೆ ಅಸ್ಪೃಶ್ಯತೆ ಇದೆಯೋ, ಅದಕ್ಕಿಂತ ಬಹಳ ಇಲ್ಲಿ ಕಡಿಮೆ ಇದೆ ಅಂತ ಅಷ್ಟೇ ಹೇಳಬಲ್ಲೆ ನಾನು. ಇಲ್ಲವೇ ಇಲ್ಲ ಅಂತ ನಾನು ಹೇಳಕ್ಕಾಗಲ್ಲ.
ಗೊತ್ತಾಯ್ತು.
ಯಾಕೆಂದ್ರೆ ಎಷ್ಟೋ ಜನ Congress ನಿಂದ ಬಂದವರೇ, ದಳದಿಂದ ಬಂದವರೇ, ಪ್ರಾಕ್ಟೀಸಸ್ ಎಲ್ಲೋಗುತ್ತೆ?
ಹೌದು,
ಅಲ್ಲಿ ಸ್ವಲ್ಪ ಇರುತ್ತೆ, ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಸಂದರ್ಭಿಕವಾಗಿ ಅದು ಸ್ವಲ್ಪ ವರ್ಕ್ ಆಗುತ್ತೆ, ಇಲ್ಲ ಅಂತಂದ್ರೆ ಆಗಲ್ಲ. ಆದರೆ RSS ಅಲ್ಲಿ ಆ ಜಾತಿ ವ್ಯವಸ್ಥೆ ಇಲ್ಲ. ಇದನ್ನು ನಾವು ಸ್ಪಷ್ಟ ಮಾಡ್ಕೊಳ್ಬೇಕು. ಈಗ ಅಂಬೇಡ್ಕರ್ ಅವ್ರನ್ನ ನಾವು ಒಪ್ಕೊಳ್ಬೇಕು, ನಾವು ಒಪ್ಕೊಳ್ಬಾರ್ದು, ಆ ಭಾವನೆ ಇದೇನಿಲ್ಲ ನೋಡಿ. ಇದು ತತ್ವ ಸಿದ್ಧಾಂತಗಳ ಪ್ರಶ್ನೆ. ಮೊದಲಿಂದ ಬಾಬಾ ಸಾಹೇಬರನ್ನ BJP ಅನುಸರಿಸ್ತಾ ಬಂದಿದೆ. ಒಂದೇ ಸಾರಿ ಜನರಿಗೆ ಅದನ್ನ ಅರ್ಥ ಮಾಡಿಸ್ಲಿಕ್ಕೆ ಅವ್ರಿಗಾಗಿಲ್ಲ, ಅಥವಾ ಒಂದೇ ಸಾರಿ ಅರ್ಥ ಮಾಡಿಸ್ಲಿಕ್ಕೆ ಅವ್ರು ಹೋಗ್ಲಿಲ್ಲ. BJP ಇದು Congress ಸಂಪೂರ್ಣವಾಗಿ ಬಾಬಾ ಸಾಹೇಬರನ್ನ ದೂರ ಇಡ್ತಾನೇ ಬಂದಿತ್ತು. ಯಾವಾಗ ವೋಟ್ ಬ್ಯಾಂಕ್ ಅರ್ಥ ಆಗೋಯ್ತು ಅವ್ರಿಗೆ, ಇಮ್ಮಿಡಿಯೇಟ್ಲಿ ಅಪ್ಕೊಳ್ಳೋಕೆ ಶುರು ಮಾಡಿದ್ರು. ಅದಕ್ಕೆ ನಾನು ಬಹಳ ಸಾರಿ ಅವ್ರನ್ನ ಕೇಳಿದ್ದೀನಿ. ನಾನೇ ಆ ಪಕ್ಷದಲ್ಲಿ ಸುಮಾರು 40 ವರ್ಷ ಇದ್ದೆ. ಅವರನ್ನು ಬಹಳ ಪ್ರೀತಿ ವಿಶ್ವಾಸಕ್ಕೆ ನೀವು ತಗೊಂಡಿದ್ದು ಇಲ್ವೇ ಇಲ್ಲ. ಆದರೆ ನಿಮಗೆ ಅಂಬೇಡ್ಕರ್ ಅವರ ಬಗ್ಗೆ ಪ್ರೀತಿ ವಿಶ್ವಾಸ ಬಂದಿದ್ದ ಡೇಟ್ ಹೇಳ್ರಿ ಸ್ವಲ್ಪ ನೋಡೋಣ ಅಂತ ನಾನು ಬಹಳ ಸಾರಿ ಕೇಳಿದ್ದೀನಿ ಅವ್ರನ್ನ. ಯಾವ ಡೇಟಲ್ಲಿ ಬಂತು ಅಂತ ಹೇಳ್ರಿ ನೋಡೋಣ ಅಂತ. ಯಾಕೆಂದ್ರೆ ಇದು ವೋಟ್ ಬ್ಯಾಂಕ್ ಪೊಲಿಟಿಕ್ಸ್ ಇದಷ್ಟೇ. ಹಂಗಾಗಿ ದಲಿತರನ್ನ ದೂರ ಇಟ್ಟು ದೇಶ ಕಟ್ಟಕ್ಕಾಗಲಿ ಸಮಾಜ ಕಟ್ಟಕ್ಕಾಗಲಿ ಆಗೋದಿಲ್ಲ. ಎಲ್ಲರೂ ಬೇಕು. ಇವತ್ತೇನಂತಂದ್ರೆ ವೋಟ್ ಬ್ಯಾಂಕನ ಕಾರಣದಿಂದಾಗಿ ಇವೆಲ್ಲನೂ ನಡ್ಕೊಂಡು ಹೋಗ್ತಾ ಇವೆ. ಇದು ತುಂಬ ದಿವಸ ನಡೆಯೋದಿಲ್ಲ. ಯಾಕಂತಂದ್ರೆ ಪ್ರತಿಯೊಬ್ಬನಿಗೂ ಅವನದೇ ಹಕ್ಕು ಕರ್ತವ್ಯಗಳಿದೆ, ಅದನ್ನು ಮಾಡಬೇಕಾಗ್ತದೆ.
40 ವರ್ಷ Congress ನಲ್ಲಿ ಇದ್ದದ್ದು ನಿಮ್ಮ ಒಂದು ಸಮಯ ವ್ಯರ್ಥದ ಸಂದರ್ಭ ಅಂತ ಭಾವಿಸ್ತೀರಾ?
ಬಹಳ ಸಮಯ ವ್ಯರ್ಥ ಆಯಿತು. ಯಾವಾಗಲೂ ಕೂಡ ಅನುಭವ ಬೇರೆ. ಅನುಭವಿಸೋದು ಅಂತಂತಂದ್ರೆ ತಕ್ಷಣ ಹೇಳ್ಬಿಡ್ಬೋದು, ಏಯ್ ಆ ರಸ್ತೆನಲ್ಲಿ ಹೋಗ್ಬೇಡ, ಅಲ್ಲೆಲ್ಲ ಇಲ್ಲಿ ಹೊಂಡಗಳಿದೆ, ಆ ಗುಂಡಿಗಳು ಬಿದ್ದಿದೆ, ಅದರಿಂದ ನಿನ್ನ ದಾರಿ ಸಾಗೋದು ಹೇಳೋದಿದೆಯಲ್ಲ, ಅದು ಅನುಭವ. ಹೋಗಿ ನಾನು ಅನುಭವಿಸಿ ಬಂದು ಹೇಳ್ತೀನಿ ಅನ್ನೋದಿದೆಯಲ್ಲ, ಅದು ಬಹಳ ಕಾಲ ತಗೊಳ್ತದೆ ನಮ್ಗೆ. ಯಾಕಂದರೆ ಅನುಭವ ಹಂಚಲಿಲ್ಲ ಯಾರು, ಅದರಿಂದ ನಾವೇ ಅನುಭವಿಸಿ ಈಗ ಇಷ್ಟು ಬರ್ಬೇಕಾದ್ರೆ ತುಂಬ ಸಮಯ ವ್ಯರ್ಥ ಆಗಿದೆ. ಆದರೆ ನನ್ನ ಅನಿಸಿಕೆ ಏನಿತ್ತು ಆ ಪಕ್ಷದಲ್ಲಿದ್ದಾಗ ಅದು ಕೈಗೂಡಲಿಲ್ಲ. ನಾನು ಯಾರನ್ನೂ ಬ್ಲೇಮ್ ಮಾಡೋಕ್ಕೋಗಲ್ಲ.
ಮತ್ತು ಯಾವುದೇ ಹುದ್ದೆನೂ ಸಿಗಲಿಲ್ಲ ಅಲ್ಲ ನೀವು,
ಅಲ್ಲ, ಯಾವುದೋ ಒಂದು ಚೇರ್ಮನ್ ಮಾಡಿದ್ರು, ಅದು ದೊಡ್ಡ ವಿಷಯನೇ ಅಲ್ಲ.
ಅದು ಎಲ್ಲಿದ್ದರೂ ಮಾಡ್ತಾರೆ.
ಅಲ್ಲಲ್ಲ, ಅದು ಚೇರ್ಮನ್ ಅಂದ್ರೆ ಏನು, ಯಾರು ಏನು ಮಾಡೋಕ್ಕಾಗ್ತದಲ್ಲಿ, ಅದು ಅದಿಲ್ಲ. ಆದರೆ ಇಲ್ಲಿ ಬಂದಾಗ ನನಗೆ ವೇದಿಕೆ ಸಿಕ್ಕೋದಿದೆಯಲ್ಲ, ಅದು ಮುಖ್ಯ.
ಮತ್ತು ಧ್ವನಿ
ಹಾಂ, ಈಗ ನಾನು MLC ಆದೆ, ನನಗೆ ಧ್ವನಿ ಬಂತು. ಅಲ್ಲಿ ನಿಂತು ನಾನು ಇಡೀ ಸಮಾಜವನ್ನು ಅಡ್ರೆಸ್ ಮಾಡ್ಬೋದು.
ಸಮಾಜ ಅಂತಂತಂದ್ರೆ ದಲಿತರು ಅಂತಲ್ಲ, ಎಲ್ಲ ಸಮಾಜವನ್ನು ಅಡ್ರೆಸ್ ಮಾಡ್ಬೋದು.
ಇಡೀ ಸಮಾಜ,
ಅದ್ರ ಜೊತೆಗೆ ನನಗೀಗ ವಿರೋಧ ಪಕ್ಷದ ನಾಯಕನ ಸಿಕ್ತು. It is like a de facto chief minister.
ಹೌದು.
ನಾನೀಗ ಮುಖ್ಯಮಂತ್ರಿಗಳು ಎಲ್ಲೆಲ್ಲಿಗೆಲ್ಲ ರೀಚ್ ಆಗ್ಬೋದು, ಈಗ ನಾನು ಆಗ್ತಿದ್ದೀನಿ.
ಹೌದು.
ಅದರಿಂದಾಗಿ ನನಗೆ ದೊಡ್ಡ ಅವಕಾಶ, ದೊಡ್ಡ ಅವಕಾಶ ಇದು. ಆದರೆ ಆ ರೀತಿ ನನಗೆ ಅಲ್ಲಿ ಅಂದ್ಕೊಂಡಿದ್ದು ಅದು ಆಗಲಿಲ್ಲ. ಆದರೆ so hats off to BJP leadership, ನನಗೆ ಅವಕಾಶ ಕೊಟ್ಟಿದ್ದಾರೆ. ನಾನು ಅದನ್ನು ಒಂದು ನಿಮಿಷವೂ ನಾನು ವ್ಯರ್ಥ ಮಾಡ್ಕೊಳ್ಳೋದಿಲ್ಲ. ನನ್ನನ್ನು ತಪ್ಪು ತಿಳ್ಕೊಳ್ಳೋರು ಇರ್ಬೋದು, ತಿಳ್ಕೊಳ್ಳಿ, ಒಳ್ಳೇದು ಅಂದ್ಕೊಳೋದಿದ್ರೆ ಅಂದ್ಕೊಳ್ಳಿ, ದ್ವೇಷ ಮಾಡೋರಿದ್ರೆ ಮಾಡ್ಕೊಳ್ಳಿ. ನನ್ನ ಕರ್ತವ್ಯ ಮಾಡೋದ್ರಲ್ಲಿ ನಾನು ಹಿಂದೆ ಬೀಳಲ್ಲ. ನನಗೆ ಅದರಿಂದ ಏನು ಬೇಕಾದರೂ ಆಗಲಿ, ನಾನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು.
ಸದ್ಯದ BJPಯ ಈ ಒಡೆದ ಮನೆ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಘಟನೆಯಲ್ಲಿ ಎಲ್ಲೋ ಒಂದು ಕಡೆ ಒಂದಾದಾಗ ಕಂಡರೂ ಕೂಡ ಮತ್ತೀಗ ಅದು ಸ್ವಭಾವತದ ಆ ಕಾಯಿಲೆಯಿಂದ ಮತ್ತೆ ಕಾಣಿಸ್ಕೊಳ್ತಾ ಇದೆ. ಇದು Congress ಇಷ್ಟು ಜನವಿರೋಧಿಯಾಗಿ ದ್ವೇಷದ ರಾಜಕಾರಣದಿಂದ ಭ್ರಷ್ಟಾಚಾರದಿಂದ ಬಡಗುಡ್ತಾ ಇರೋದನ್ನು ಎನ್ಕ್ಯಾಶ್ ಮಾಡಲಿಕ್ಕೆ BJPಗೆ ತುಂಬ ಕಷ್ಟ ಆಗ್ತಾ ಇದೆ ಮತ್ತು ಸೋಲ್ತಾ ಇದೆ ಅಂತ ಅನಿಸೋಲ್ಲ.
ಸದ್ಯಕ್ಕೆ ಅದು ವಿಪರ್ಯಾಸ ಅಂತ ನನಗೂ ಅನಿಸುತ್ತೆ. ಆದರೆ ಬಹುಕಾಲ ಇದು ನಡೆಯೋದಿಲ್ಲ. ಇದನ್ನು ಮುಖಂಡರುಗಳು ಬದಿಗೆ ತರ್ತಾರೆ. ಆಮೇಲೆ ನಮ್ಮಲ್ಲಿರೋ ಬಹಳ ವ್ಯತ್ಯಾಸಗಳೇನು ಇದೇನಿಲ್ಲ, ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ, ಅದನ್ನು ಆಗಬಾರ್ದು.
ಆದರೆ ಅದು ಪಬ್ಲಿಕ್ಕಲ್ಲಿ ಆಗಬಾರ್ದಲ್ಲ.
ಅದನ್ನು ಕುತ್ಕೊಂಡು ಪರಿಹಾರ ಮಾಡ್ಕೊಂಡ್ಬಿಟ್ಟು, ಯಾಕೆಂತಂದರೆ ಇನ್ನೇನು ಚುನಾವಣೆ ಹತ್ರದಲ್ಲಿಲ್ಲ ಅನ್ನೋ ಕಾರಣಕ್ಕೆ ಏನಾದರೂ ಸ್ವಲ್ಪ ಈ ನೆಗ್ಲೆಕ್ಟ್ ಮಾಡಿರ್ಬೇಕಷ್ಟೇ.
ನೀವು ಪಕ್ಷದ ವೇದಿಕೆ ಇರುವುದು ಯಾಕೆ ಮತ್ತೆ?
ಆದರೆ ಇದು ಸರಿ ಹೋಗುತ್ತೆ. ಆಮೇಲೆ ಯಾರ ಆಸ್ತಿ ಯಾರು ತಿಂದಾಕಿಲ್ಲ ಇಲ್ಲಿ, ಏನೂ ಆಗಬೇಕಾಗಿಲ್ಲ. ಒಂದು ಪಕ್ಷಕ್ಕೆ ದುಡಿಯುವಾಗ ನಮ್ಮ ನಮ್ಮ ರೀತಿಯಲ್ಲಿ ನಾವು ದುಡಿಯೋದ್ರ ಬದಲಾಗಿ ಪಕ್ಷದ ಹಿತದೃಷ್ಟಿಯಿಂದ ದುಡಿಯೋದು ಭಾಳ ಮುಖ್ಯ ಆಗುತ್ತೆ. ನನಗನ್ಸುತ್ತೆ ಇದು ಸರಿ ಹೋಗುತ್ತೆ. ಯಾರೂ ಕೂಡ ವೈಷಮ್ಯಗಳಿಂದ ಏನೂ ನಡೀತಾ ಇಲ್ಲ, ಸಣ್ಣ ಪುಟ್ಟದನ್ನು ಮುಂದಿಟ್ಟುಕೊಂಡು ಇದು ಮಾಡ್ತಿದ್ದಾರೆ. ಆಮೇಲೆ ಅವರು ಕೂಡ ಬುದ್ಧಿವಂತರೇ ಇದ್ದಾರೆ, ಯಾರೂ ದಡ್ಡರಿಲ್ಲ ಇಲ್ಲಿ. ರಾಜಕಾರಣ ಸಿಂಗಲ್ ಹ್ಯಾಂಡೆಡ್ ಆಗಿ ರಾಜಕಾರಣ ಮಾಡೋಕ್ಕಾಗಲ್ಲ. It is a team work. Team ಇಲ್ಲದೆ ಸಕ್ಸಸ್ ಆಗೋಕ್ಕಾಗಲ್ಲ. ಅದರಿಂದ ಟೀಮ್ ಆಗೇ ಆಗುತ್ತೆ. So it is a matter of time.